ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಅಂತರಾಷ್ಟ್ರೀಯ ಸ್ನೇಹಿತರ ದಿನಾಚರಣೆ. ಮನೆಯಲ್ಲಿ ಮಾಡಿದ್ದ ಫ್ರೆಂಡ್ಶಿಪ್ ಬ್ಯಾಂಡು, ಗ್ರೀಟಿಂಗ್ ಕಾರ್ಡು ಹಾಗೆ ಪಾಟ್ಲಾಕ್ಗೋಸ್ಕರ ಮಾಡಿದ ಕ್ಯಾರೆಟ್ ಹಲ್ವಾ, ನನ್ನ ಮಗ ಅವನ ಫ್ರೆಂಡ್ಸ್ ಜೊತೆ ಕಳೆದ ಸವಿಯದ ಕ್ಷಣಗಳು ಹಾಗೂ ರುಚಿಕರವಾದ ತಿನಿಸು. ಹೇಗಿತ್ತು ಇವನ ದಿನಚರಿ ಅಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾನು ಗ್ರೀಟಿಂಗ್ ಕಾರ್ಡನ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸೊ ಇಬ್ಬರು ಮಕ್ಕಳು ಕೈಗೂ ಈ ಪೇಂಟನ್ನು ಹಚ್ಕೊಂಡು ಯಾವುದಾದ್ರೂ ವೇಸ್ಟ್ ಅಥವಾ ನೀವು ಪಾರ್ಸೆಲ್ ತೊಗೊಂಡಿರುವಂತಹ ರಟ್ಟಿನ ಬಾಕ್ಸ್ ಆಗಿರ್ಬೋದು, ಈ ಖಾಕಿ ಕಲರ್ದಿದ್ರಲ್ಲಿ ನಾನು ಇಬ್ಬರು ಕೈ ಅಚ್ಚನ್ನು ತೊಗೊತಾ ಇದ್ದೀನಿ. ಕೆಲವೊಂದು ಕಡೆ ಅವ್ರ ಅಚ್ಚು ಸರಿಯಾಗಿ ಬಿದ್ದಿರಲಿಲ್ಲ, ಸೊ ಅದಕ್ಕೆ ನಾನು ಡಾರ್ಕ್ ಮಾಡ್ತಾಯಿದ್ದೀನಿ ಎಲ್ಲೆಲ್ಲಿ ಎಂಪ್ಟಿ ಇದೆ ಅಲ್ಲಿ. ಸೊ ಅದಾದಮೇಲೆ ಆ ಕೈ ಭಾಗದ ಮಾತ್ರ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಇನ್ನು ಅಂತಾರಾಷ್ಟ್ರೀಯ ದಿನಾಚರಣೆನ ಎರಡು ಸಾವಿರದ ಹನ್ನೊಂದರಲ್ಲಿ ವಿಶ್ವಸಂಸ್ಥೆ ಜುಲೈ ಮೂವತ್ತರಂದು ಆಚರಿಸಬೇಕು ಅಂತ ಹೇಳಿ ಅಂತಾರಾಷ್ಟ್ರೀಯ ಸ್ನೇಹಿತರ ದಿನಾಚರಣೆನ ಜಾರಿಗೆ ತಂತು. ಇದ್ರ ಮೇನ್ ಉದ್ದೇಶ ಬಂದು ದೇಶಗಳು, ಸಂಸ್ಕೃತಿ, ಜನರ ನಡುವೆ ಸ್ನೇಹ ಸಂಬಂಧ ವೃದ್ಧಿಸಬೇಕು ಅಂತ ಹೇಳಿ ಈ ಆಚರಣೆನ ಮಾಡಿರುವಂಥದ್ದು. ಇಬ್ಬರಿಗೂ ಅವ್ರ ಕೈ ಹಚ್ಚಿ ನೋಡಿ ತುಂಬ ಖುಷಿಯಾಗಿದೆ, ಹಾಗಾಗಿ ಕುಣಿದಾಡ್ತಿದ್ದಾರೆ. ಇನ್ನು ಪ್ರಪಂಚದಾದ್ಯಂತ ಒಗ್ಗಟ್ಟು ಸಾಧಿಸುವ ಉದ್ದೇಶ ಕೂಡ ಈ ಒಂದು ದಿನಾಚರಣೆಗಿದೆ. ಭಾರತ ಸೇರಿದಂತೆ ಇನ್ನೂ ಇತರ ದೇಶಗಳು ಅಂದರೆ America, Bangladesh, United Arab Emirates ಇಲ್ಲೆಲ್ಲ ಕೂಡ ಆಗಸ್ಟ್ ತಿಂಗಳ ಮೊದಲು ಭಾನುವಾರ ಸ್ನೇಹಿತರ ದಿನಾಚರಣೆನ ಆಚರಣೆ ಮಾಡಲಾಗುತ್ತೆ. ನಾನು ಅವ್ರ ಕೈ ಹಚ್ಚಿ ತೊಗೊಂಡಿದ್ದೆ, ಅದಕ್ಕೆ ಈಗ ಫೆವಿಕಾಲ್ ಹಾಕಿ ಒಂದು ಎ ಫೋರ್ ಶೀಟ್ ಬರುತ್ತಲ್ಲ ಅದನ್ನು ಎರಡು ಪಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಅದಕ್ಕೆ ಗಮ್ ಹಾಕಿ ನಮಗೆ ಎಲ್ಲಿ ಬೇಕೋ ಆ ಒಂದು ಪೊಸಿಷನ್ಗೆ ಸ್ಟಿಕ್ ಮಾಡ್ಕೋಬೇಕಾಗತ್ತೆ. ನನಗೆ ಆ ಮಕ್ಕಳನ್ನ ಆ ಕಡೆ ಈ ಕಡೆ ಎಳೆದು ಕೂರಿಸೋದೇ ಒಂದು ದೊಡ್ಡ ಸಾಹಸ ಆಗೋಗಿತ್ತು. ಅದರಲ್ಲಿ ಏನಿದೆ ಆ ಆಶ್ಚರ್ಯ, ಒಂದು ಖುಷಿ ಅವ್ರ ಮುಖದಲ್ಲಿ ಕಾಣಿಸ್ತಾ ಇತ್ತು. ನಾನು ಸೈಡಿಗೆ ಕ್ರಯಾನ್ಸಲ್ಲಿ ಬಾರ್ಡರ್ ಕೊಟ್ಟಿದ್ದೀನಿ. ಈ ಹ್ಯಾಪಿ ಫ್ರೆಂಡ್ಶಿಪ್ ಡೇ ಅಂತ ನೀವು ಒಂದು ಬ್ಯಾಂಗಲ್ ಇಟ್ಕೊಂಡು ಬರಿಬೋದು, ಅಥವಾ ಯಾವುದಾದ್ರೂ ಒಂದು ಬಾಕ್ಸ್ ಹಾಕ್ಕೊಳೋದು ನೀವು ಡಿಫ್ರೆಂಟಾಗಿ ಕೂಡ ಮಾಡ್ಬೋದು. ಹಾಗೆ ನಾನು ಒಂದು ನೇಸಲ್ ಸ್ಪ್ರೇದು ಮುಚ್ಚಳ ಇತ್ತು, ಆ ಮುಚ್ಚಳದಲ್ಲಿ ಬೇರೆ ಕಲರ್ನ ಹಾಕ್ತಿದ್ದೀನಿ. ನಾನು ಯಾಕೆ ಎಲ್ಲೋ ಹಾಕಿದ್ದೀನಿ ಅಂತ ಹೇಳಿದ್ರೆ ಫ್ರೆಂಡ್ಶಿಪ್ ಡೇದು ಕಲರ್ ಬಂದು ಎಲ್ಲೋ, ಹಾಗಾಗಿ ಈಗ ಇನ್ನೊಂದು ಕೈ ಅಚ್ಚನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಇದು ನನ್ನ ಮಕ್ಕಳಿಗೋಸ್ಕರ ನಾನು ಮಾಡ್ತಾ ಇರೋವಂಥದ್ದು. ಇನ್ನು ಸ್ಕೂಲಿಗೆ ಅಂತ ಹೇಳಿ ನಾನು ದೊಡ್ಡ ಮಗಂದೇ ಎರಡು ಕೈ ಅಚ್ಚನ್ನ ತೊಗೊಂಡು ನಾನು ಗ್ರೀಟಿಂಗ್ ಕಾರ್ಡ್ ಮಾಡಿದ್ದೀನಿ.
ಇನ್ನು ಇಪ್ಪತ್ತನೇ ಶತಮಾನದಲ್ಲಿ ಫ್ರೆಂಡ್ಶಿಪ್ ಡೇನ ಸ್ಟಾರ್ಟ್ ಮಾಡಿದ್ದು ಜಾಯ್ಸ್ ಹಾಲ್ ಅಂತ ಹೇಳಿ ಕೆಲವೊಂದು ಪುರಾವೆಗಳಲ್ಲಿ ಹೇಳಿದ್ದಾರೆ. ಹಾಗೆ ಈ ಒಂದು ಸ್ನೇಹಿತರನ್ನ ನೆನಪು ಮಾಡೋಕ್ಕೋಸ್ಕರ ಈ ಸ್ನೇಹಿತರ ದಿನಾಚರಣೆನ ಆಚರಿಸ್ಬೇಕು ಅಂತ ಹೇಳಿ ಅವ್ರು ಪ್ರಸ್ತಾಪ ಮಾಡಿದ್ರು. ಹಾಗಾಗಿ ಇಂಟರ್ನ್ಯಾಷನಲ್ ಫ್ರೆಂಡ್ಶಿಪ್ ಡೇ ಬಂದಿದೆ ಅಂತ ಹೇಳಿ ಎರಡು ಗ್ರೀಟಿಂಗ್ ಕಾರ್ಡನ್ನ ರೆಡಿ ಮಾಡಿದ್ದೀನಿ. ನಾವು ಹೊರಗಡೆಯಿಂದ ತರಬಹುದು, ಆದರೆ ಈ ಒಂದು ಖುಷಿ ನಮಗೆ ಸಿಕ್ಕಲ್ಲ. ಮೊದಲೆಲ್ಲ ನಾವೇ ರೆಡಿ ಮಾಡ್ಕೊತಾ ಇದ್ವಿ ಗ್ರೀಟಿಂಗ್ ಕಾರ್ಡ್, ಅಥವಾ ಗ್ರೀಟಿಂಗ್ ಕಾರ್ಡನ್ನ ನಾವು ಅಂಗಡಿಯಿಂದ ತಂದು ಅದನ್ನು ಪೋಸ್ಟ್ ಮಾಡ್ತಾಯಿದ್ವಿ, ಅಥವಾ ಇಂಗ್ಲೆಂಡ್ ಲೆಟ್ರು ಬರೀತಾ ಇದ್ವಿ. ಬಟ್ ಈಗ ಅದೇನೂ ಇಲ್ಲ. ವಾಟ್ಸಪ್ಪು, ಸ್ಟೇ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಅಂತ ಹೇಳಿ ನಾವು ಅಲ್ಲೇ ವಿಶ್ ಮಾಡ್ತೀವಿ, ಎಲ್ಲದನ್ನು ಮಾಡ್ತೀವಿ. ಇನ್ನು ಆನ್ಲೈನಲ್ಲೇ ಗಿಫ್ಟ್ ಕೂಡ ಆರ್ಡರ್ ಮಾಡ್ತೀವಿ. ನಾವೇ ಹೋಗಿ ಪರ್ಚೇಸ್ ಮಾಡಿ ತೊಗೊಳೋ ಅಂಥ ಖುಷಿ ನಿಜವಾಗ್ಲೂ ಎಲ್ಲೂ ಸಿಗ್ತಿಲ್ಲ. ಆದರೆ ಅನಿವಾರ್ಯತೆ ಹಾಗೆ ಸಮಯದ ಅಭಾವದಿಂದ ನಾವು ಅದಕ್ಕೆ ಅಡಿಕ್ಟ್ ಆಗಿ ಹೋಗಿದ್ದೀವಿ. ನಾನು ಉಲ್ಲನ್ ತೊಗೊತಾ ಇದ್ದೀನಿ. ಆ ಉಲ್ಲನನ್ನು ನೀವು ಬಾವಿ ಹಗ್ಗನ ಗಂಟು ಹಾಕ್ತಾರಲ್ಲ, ಆ ಥರ ಒಂದು ರೌಂಡ್ ತೊಗೊಂಡು ಒಳಗಡೆ ಸುತ್ಕೋಬೇಕು. ಹಾಗೆ ಒಂದರೊಳಗಡೆ ಒಂದು ಹಾಕ್ಕೊತಾ ಹೋದರೆ ಜಡೆ ತಡ ಹೆಣ್ಕೊಂಡು ಹೋಗುತ್ತೆ. ಸೊ ಈ ಥರ ಮಾಡೋದು ತುಂಬ ಗಟ್ಟಿಯಾಗಿರುತ್ತೆ ಅಂತ ಹೇಳಿ ಇನ್ನೊಂದು ಪುರಾವೆಯಲ್ಲಿ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಪರಾಗ್ವೆಯಲ್ಲಿ ಇದನ್ನು ಪ್ರಸ್ತಾಪ ಮಾಡಿದರು ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ವಿಶ್ವಸಂಸ್ಥೆ ಜನರಲ್ ಬಾಡಿ ಮೀಟಿಂಗ್ ಮಾಡಿ ಅದನ್ನು ಅಂಗೀಕಾರ ಮಾಡ್ತು. ಹಾಗಾಗಿ ಎರಡು ಸಾವಿರದ ಹನ್ನೊಂದರಿಂದ ಇದು ಜಾರಿಗೆ ಬಂದಿದೆ, ಆಚರಣೆನ ಆಚರಿಸ್ಕೊಬಂದಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಇನ್ನು ಫ್ರೆಂಡ್ಸ್ ಅಂತ ಹೇಳಿದ್ರೆ ಕಷ್ಟಕ್ಕೆ ನಮಗೆ ಹೆಗ್ಲಾಗಿ, ನೋವಿಗೆ ಅವರು ನೋವು ಪಟ್ಟು ನಮ್ಮ ಜೊತೆ ಖುಷಿಯಾಗಿ ಇರುವಂತಹ ಒಂದು ನಿಸ್ವಾರ್ಥ ಸಂಬಂಧ ಅಂದರೆ ಅದು ಸ್ನೇಹ. ಸ್ನೇಹಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಸಂಬಂಧದಲ್ಲಿ ಬಿರುಕು ಬಿಡ್ಬೋದು, ಆದರೆ ಸ್ನೇಹದಲ್ಲಿ ಬಿರುಕು ಬಿಟ್ಟಿರೋದು ಬಿರುಕು ಬಿಡೋದು ತುಂಬಾ ಕಡಿಮೆ. ಹಾಗೆ ನಂಬಿಕೆ ಕೂಡ ಜಾಸ್ತಿ ಫ್ರೆಂಡ್ಶಿಪ್ಪಲ್ಲೇ ಇರುತ್ತೆ. ಸ್ನೇಹದಲ್ಲೆಲ್ಲ ಸ್ವಾರ್ಥ ಇರಲ್ಲ. ಇದು ನಂದು ಅದು ನಿಂದು ಅಂತ ಹೇಳಿ, ಏ ತಗೋ ಈ ಬಟ್ಟೆ ಹಾಕೋ, ಆ ಬಟ್ಟೆ ಹಾಕೋ, ಅಥವಾ ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ ಅಂತ ಹೇಳಿ ಖುಷಿ ಪಡೋದೇ ಇದೆ. ಹಾಗೆ ಎಲ್ಲೇ ಹೋದರೂ ನಾನು ದುಡ್ಡು ಕೊಡ್ತೀನಿ, ನಾನು ಕೊಡಿಸ್ತೀನಿ ಅಂತ ಹೇಳಿ ಮುಂದೆ ಬರ್ತಾರೆ. ಹಾಗಾಗಿ ಫ್ರೆಂಡ್ಸ್ ಬಗ್ಗೆ ಜಾಸ್ತಿ ಹೇಳಬೇಕಾಗಿದ್ದ ಅವಶ್ಯಕತೆ ಇಲ್ಲ. ಕಟ್ ಮಾಡಿಕೊಂಡು ಹೆಸರು ಬರ್ಕೊಂಡಿರುವಂತಹ ಐಸ್ ಕ್ಯಾಂಡಿ ಕಡ್ಡಿಗೆ ಎರಡೂ ಕಡೆ ಗಮ್ ಹಾಕಿ ಮಧ್ಯದಲ್ಲಿ ಉಲನ್ನಿಟ್ಟು ಸ್ಟಿಕ್ ಮಾಡ್ತಾಯಿದ್ದೀನಿ. ಒಂದು ಅರ್ಧ ಗಂಟೆ ಬಿಟ್ಟರೆ ಅದು ಬೇಗನೆ ಒಣಗಿಬಿಡುತ್ತೆ. ಫೆವಿಕಾಲ್ ಅವರು ಯೂಸ್ ಮಾಡ್ಬೋದು, ಅಥವಾ ಫೆವಿ ಕ್ವಿಕ್ನ ಯೂಸ್ ಮಾಡಿದ್ರೆ ಇನ್ನೂ ಬೇಗ ಆಗುತ್ತೆ. ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಇರೋದ್ರಲ್ಲೇ ನಾನು ಮನೇಲಿ ಏನಿದೆಯೋ ಅದರಿಂದನೇ ಮಾಡ್ತಾಯಿದ್ದೀನಿ. ನಾನು ಎರಡು ಫ್ರೆಂಡ್ಶಿಪ್ ಬ್ಯಾಂಡನ್ನ ರೆಡಿ ಮಾಡಿದ್ದೀನಿ. ಹಾಗೆ ಸ್ಕೂಲ್ಗೆ ಕೂಡ ಅವ್ನ ಫ್ರೆಂಡ್ಸ್ ಕೂಡ ಫ್ರೆಂಡ್ಶಿಪ್ ಬ್ಯಾಂಡನ್ನ ರೆಡಿ ಮಾಡಿದ್ದೀನಿ. ಇನ್ನು ಇದು ನನ್ನ ಸ್ಟಿಕ್ಕರ್ಸು, ಅದರಲ್ಲಿ ಯಾವ ಕಲರ್ ಬೇಕೋ ಆ ಕಲರ್ನ ಎರಡು ಸೈಡಿಗೆ ಅಂಟಿಸ್ತಾ ಇದ್ದೀನಿ. ಸೊ ನೀವು ಅದಕ್ಕೆ ಬೀಡ್ಸ್ ಕೂಡ ಹಾಕ್ಕೋಬಹುದು. ನನ್ನ ಹತ್ರ ಇರಲಿಲ್ಲ, ನಾನು ಅದನ್ನು ಯೂಸ್ ಮಾಡಿಲ್ಲ. ಅದನ್ನು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು, ರೆಡಿಯಾಗಿದೆ. ಅವ್ನ ಫ್ರೆಂಡ್ಸಿಗೆ ಕೊಡೋಕ್ಕೆ ರೆಡಿ ಮಾಡಿಟ್ಕೊಂಡಿದ್ದೀನಿ.
ಫ್ರೆಂಡ್ಶಿಪ್ ಬ್ಯಾಂಡ್ ಕೂಡ ರೆಡಿ ಇದೆ. ಕನಸಲ್ಲೂ ನನ್ನ ಮಗ ಇದನ್ನು ಯಾವಾಗ ಕಟ್ತೀನಮ್ಮ, ನಾನು ಇವಾಗಲೇ ಹೋಗಿ ಕಟ್ಬಿಡ್ತೀನಿ ಅಂತ ಹೇಳಿ ಹೇಳೋನು. ನಾನು ಇದನ್ನು ಕಟ್ತೀನಿ, ಇದನ್ನು ಅವನಿಗೆ ಕೊಡ್ತೀನಿ ಅಂತ ಹೇಳಿ ಅವನಿಗೊಂಥರ ಖುಷಿ ಇದರಲ್ಲಿ. ಇನ್ನು ಅವನ ಸ್ಕೂಲಲ್ಲಿ ಪಾಟ್ಲಕ್ ಕೂಡ ಇತ್ತು, ಹಾಗಾಗಿ ನಾನು ಕ್ಯಾರೆಟ್ ಹಲ್ವಾ ಮಾಡಿದ್ದೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಗೆ ಮಾಡಿದೆ ಅಂತ ಹೇಳಿ ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ಪಾಟ್ಲಕ್ ಅಂತ ಹೇಳಿದ್ರೆ ಪ್ರತಿಯೊಬ್ಬರೂ ಸ್ವಲ್ಪ ಸ್ವಲ್ಪ ವಿಧ ವಿಧವಾದಂಥ ಆಹಾರನ ತಂದು ಹಂಚ್ಕೊಂಡು ತಿನ್ನೋದಕ್ಕೆ ಪಾಟ್ಲಕ್ ಅಂತ ಹೇಳಿ ಕರೀತಾರೆ. ಇನ್ನು ರೆಡಿಯಾಗಿದೆ. ಅವನು ಸ್ಕೂಲಿಗೆ ಹೋಗೋಕ್ಕೆ ರೆಡಿ ಆಗ್ತಿದ್ದಾನೆ. ಇನ್ನು ಅವನ ತಮ್ಮ ಬೆಳಗ್ಗೆನೇ ಕ್ಯಾರೆಟ್ ಹಲ್ವನ ತಿನ್ಕೊಂಡು ಮೂತಿ ಎಲ್ಲ ಮಾಡ್ಕೊಬಿಟ್ಟಿದ್ದ. ಇನ್ನು ಇವನು ಬೆಳಗ್ಗೆ ಎದ್ದ ಕೂಡಲೇ ಸ್ಟಾರ್ಟ್ ಮಾಡ್ದ, ಗ್ರೀಟಿಂಗ್ ಕಾರ್ಡ್ ಇಟ್ಟಿದೆಯಾ, ಬ್ಯಾಂಡ್ ಇಟ್ಟಿದೆಯಾ, ಕ್ಯಾರೆಟ್ ಹಲ್ವ ಇಟ್ಟಿದೆಯಾ ಅಂತೇಳಿ ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ.
ಸ್ಕೂಲ್ ಪಾಟ್ಲಾಕ್ ಇದೆ.
ನೀನೇನು ಮಾಡ್ಕೊಂಡಿದೀಯಾ?
ಕ್ಯಾರೆಟ್ ಅಲ್ವಾ?
ಹೌದಾ? ಫ್ರೆಂಡ್ಸ್ಗೆಲ್ಲ ಕೊಡು, ಓಕೆನಾ?
ಹಾ. ಹಾ.
ಇನ್ನು ಅವನ ಸ್ಕೂಲಲ್ಲಿ ಫ್ರೆಂಡ್ಶಿಪ್ ಡೇ ಸೆಲೆಬ್ರೇಷನ್ಗೋಸ್ಕರ ಎಲ್ಲ ಡೆಕೋರೇಷನ್ನ ಮಾಡಿದರು. ಡ್ರಾಯಿಂಗ್ ಶೀಟ್ಸಲ್ಲೇ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಇನ್ನು ಫ್ರೆಂಡ್ಶಿಪ್ ಡೇನ ನೀವು ಟ್ರಿಪ್ ಹೋಗೋದು, ಗಿಫ್ಟ್ ಕೊಡೋದು, ಮೆಸೇಜ್ ಕಳಿಸೋದು, ಸೋಷಿಯಲ್ ಮೀಡಿಯಾಗಳಲ್ಲಿ ಸ್ಟೇಟಸ್ ಹಾಕೋದ್ರ ಮೂಲಕ ಕೂಡ ಸೆಲೆಬ್ರೇಟ್ ಮಾಡ್ಕೋಬಹುದು. ನಾವು ಯೂಶ್ವಲಿ ಫ್ರೆಂಡ್ಸಿಗೆ thanks ಹೇಳಲ್ಲ, ಬಟ್ ಈ ಒಂದು ದಿನ ಅವರಿಗೆ thanks ಹೇಳಿ ನಮ್ಮ ಪ್ರೀತಿ ಮತ್ತು ಮೆಚ್ಚುಗೆನ ವ್ಯಕ್ತಪಡಿಸ್ಬೋದು. ಅವ್ನ ಖುಷಿ ನೋಡಿ ಅವನಿಗೆ ಅವ್ನ ಫ್ರೆಂಡಿಗೆ ಕಳಿಸ್ತಾ ಇದ್ದಾನೆ. ಇವನ ಹೆಸರೇ ಅಗಸ್ತ್ಯ ಅಂತ ಹೇಳಿ. ಮೂರೊತ್ತು ಅಗಸ್ತ್ಯ ಆರ್ಯ, ಅಗಸ್ತ್ಯ ಆರ್ಯ. ಇವನು ನನ್ನ ಫ್ರೆಂಡ್ ಆರ್ಯ. ಸೊ ಸ್ಕೂಲಲ್ಲಿ ಫುಲ್ ಎಂಜಾಯ್ ಮಾಡ್ಕೊಂಡು ಬಂದಿದ್ದರು. ಎಲ್ಲರಿಗೂ ಟೀಚರ್ಸ್ ಕೂಡ ಫ್ರೆಂಡ್ಶಿಪ್ ಬ್ಯಾಂಡ್ ಕಟ್ಟಿದ್ದಾರೆ, ಮಕ್ಕಳು ಅದನ್ನು ಸೆಲೆಬ್ರೇಟ್ ಮಾಡಿದ್ದಾರೆ. ಇನ್ನು ಪಾಟ್ಲಾಕ್ಕೆ ಅವ್ರ ಮನೆಯಲ್ಲಿ ಆದಂಥ ಸಿ ಎಲ್ಲ ತಿನಿಸುಗಳನ್ನ ಕೊಟ್ಟು ಕಳಿಸಿದ್ದಾರೆ. ನೋಡ್ತಾ ಇರ್ಬೋದು. ಏನು ತಿಂದೆ ಅಂತ ಕೇಳಿದ್ರೆ ಎಲ್ಲದೂ ತಿಂದೆ ಅಂತಾನೆ. ಏನು ತಿನ್ನೋ ಗೊತ್ತಿಲ್ಲ, ತಟ್ಟೆ ಇಟ್ಕೊಂಡು ಮಾತ್ರ ಇಟ್ ಎಲ್ಲದರಲ್ಲೂ ಪೋಸ್ ಕೊಟ್ಟಿದ್ದ. ಎಲ್ಲ ಮಕ್ಕಳು ಅಷ್ಟೇ, ಮನೆಯಲ್ಲಿ ಅಪ್ಪ ಅಮ್ಮ ಹಾಕಿ ತಿನ್ನಿಸ್ಬೇಕು, ಆದರೂ ತಿನ್ನೋದು ಕಷ್ಟ. ಇಲ್ಲೆಲ್ಲ ತಟ್ಟೆ ಇಟ್ಕೊಂಡು ಎಲ್ಲದನ್ನು ಹಾಕ್ಕೊಂಡು ತಿಂತಿರೋಂಗೆ ಎಲ್ಲರೂ ನಿಂತ್ಕೊಂಡಿದ್ದಾರೆ. ಅದು ಏನು ತಿಂದರೂ ಏನು ಬಿಟ್ಟರೋ ಗೊತ್ತಿಲ್ಲ. ನನ್ನ ಮಗ ಬಂದು ಏನು ತಿಂದ್ಯಾ ಅಂತ ಕೇಳಿದ್ರೆ ಸೌತೆಕಾಯಿ ತಿಂದೆ, ಕ್ಯಾರೆಟ್ ತಿಂದೆ, ಕ್ಯಾರೆಟ್ ಹಲ್ವ ತಿಂದೆ ಅಂತ ಮಾತ್ರ ಹೇಳ್ದ. ಅಲ್ಲಿ ಏನೇನಿತ್ತು ಅಂತಲೂ ಅವನಿಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಈಗಿನ ಜನ್ರೇಷನ್ ಮಕ್ಕಳು ಮೊಬೈಲ್ ಬಿಟ್ಟು ಏನೂ ತಿನ್ನಲ್ಲ. ಏನು ತಿಂತಿದ್ದೀವಿ ಅನ್ನೋದು ಗೊತ್ತಿರಲ್ಲ, ಯಾಕಂದರೆ ಕಾನ್ಸಂಟ್ರೇಷನ್ ಫುಲ್ ಮೊಬೈಲ್ ಒಳಗೆ ಮುಳುಗಿರುತ್ತೆ. ಪ್ರತಿಯೊಂದು ಸರಿನೂ ಇದನ್ನೇ ತಿಂತಿದ್ಯಾ, ಇದನ್ನು ತಿಂಡಿ, ಇದನ್ನು ಸಾಂಬಾರು, ಇದಕ್ಕೆ ಇದು ಬ್ರೇಕ್ಫಾಸ್ಟ್ ಅಂತ ಹೇಳಿ ಹೇಳಿ ತಿನ್ನಿಸೋದಾಗಿದೆ.
ಇದು ನಮ್ಮನೆ ಕತೆ ಅಲ್ಲ, ಎಲ್ಲರ ಮನೆ ಕಥೆನೂ ಇದೆ ಅಂದ್ಕೊತೀನಿ. ಆಗಿನ ಕಾಲದಲ್ಲಿ ಅಜ್ಜಿ ಆಗಲಿ ಅಮ್ಮ ಆಗಲಿ ಹೊರಗಡೆ ಕೋಳಿ, ನಾಯಿ, ಬೆಕ್ಕು, ಮಳೆ ಎಲ್ಲ ತೋರಿಸ್ಕೊಳೋರು, ಚಂದ್ರನ ತೋರಿಸ್ಕೊಂಡು ತಿನ್ನಿಸೋರು. ಇನ್ನು ನಮ್ಮ ಮನೇಲಿ ನನ್ನ ಮಗನಿಗೆ ಅವನೇ ಫ್ರೆಂಡು, ಯಾವಾಗಲೂ ನನ್ನ ತಮ್ಮ ನನ್ನ ಫ್ರೆಂಡು ಅಂತಿರ್ತಾನೆ. ನನ್ನ ತಮ್ಮ ತಮ್ಮ ಕೂಡ ಅಣ್ಣನೇ ನನ್ನ ಫ್ರೆಂಡು ಅಂತಾನೆ. ಅವರಿಬ್ಬರೇ ಫ್ರೆಂಡ್ಶಿಪ್ ಬ್ಯಾಂಡನ್ನ ಕಟ್ಕೊಂಡ್ರು. ಇನ್ನು ಅವರಿಬ್ಬರು ಗ್ರೀಟಿಂಗ್ ಕಾರ್ಡ್ ಕೂಡ ಎಕ್ಸ್ಚೇಂಜ್ ಮಾಡಿಕೊಂಡು ಖುಷಿಪಟ್ಟರು. ಸದ್ಯಕ್ಕೆ ಮನೆಯಲ್ಲಿ ಅಣ್ಣನಿಗೆ ತಮ್ಮ, ತಮ್ಮನಿಗೆ ಅಣ್ಣನೇ, ಅಣ್ಣ ತಮ್ಮನೂ ಕೂಡ ಫ್ರೆಂಡ್ಸ್ ಕೂಡ. ಎಲ್ಲರಿಗೂ ಅಂತಾರಾಷ್ಟ್ರೀಯ ಸ್ನೇಹಿತರ ದಿನಾಚರಣೆ ಶುಭಾಶಯಗಳು. ನನ್ನ best friend, just friend, close friends ಎಲ್ಲರಿಗೂ ಕೂಡ ಹ್ಯಾಪಿ ಫ್ರೆಂಡ್ಶಿಪ್ ಡೇ, ಸ್ನೇಹಿತರ ದಿನಾಚರಣೆಯ ಶುಭಾಶಯಗಳು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ ಒತ್ತಿ, ಶೇರ್ ಮಾಡಿ ಅಂತ ಹೇಳಿ ಕೇಳ್ಕೊತೀನಿ. Thank you, ಧನ್ಯವಾದಗಳು.